ಸರ್, ಇದು ನಮ್ಮ ಶ್ರೀ ಕ್ಷೇತ್ರ ಕಾಗಿನೆಲೆ ಮಠದ ಸಂಸ್ಥಾನದ ಜಗದ್ಗುರುಗಳಾದ ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿಯವರ ಒಂದು ಈ ಒಂದು ಭವ್ಯವಾದ ಒಂದು ಮಠವನ್ನು ಉದ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಹೃದಯ ಭಾಗವಾದಂತಹ ರಾಮಹಳ್ಳಿ ಹತ್ರ ಇರುವಂತಹ ಕೇತುಹಳ್ಳಿಯಲ್ಲಿ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆ ಎಲ್ಲ ವಿವಿಧ ಮಠಾಧೀಶರುಗಳು ಕೂಡ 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 ಬರ್ತಾ ಇದ್ದಾರೆ. ಹಿರಿಯವರಾದಂತಹ ನಮ್ಮ ಸಮಾಜದ ನಾಡಿನ ದೊರೆಯಾದಂತಹ ಸಿ ಎಂ ಸಾಹೇಬರು ಕೂಡ ಉದ್ಘಾಟನೆ ಮಾಡ್ತಾ ಇದ್ದಾರೆ ಮೇಡಮ್. ಅವ್ರ ಕಡೆಯಿಂದನೇ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಏನೆಲ್ಲ ಕಾರ್ಯಕ್ರಮ ಅಂತಂದರೆ, ಈಗ ಮಠ ಉದ್ಘಾಟನೆ ಆಗ್ತಿದೆ, ಮತ್ತು ಅಡ್ಮಿನಿಸ್ಟ್ರೇಷ ಅಡ್ಮಿನಿಸ್ಟ್ರೇಷನ್ ಆಫೀಸ್ ಕೂಡ ಉದ್ಘಾಟನೆ ಆಗ್ತಾ ಇದೆ, ಮತ್ತು ಅಲ್ಲಿ ನಿತ್ಯ ದಾಸೋಹ ಕೂಡ ಮಾಡ್ತಾ ಇದ್ದಾರೆ, ಮತ್ತು ಪ್ರತಿಯ ಪ್ರತಿ ಶನಿವಾರ ಕೂಡ ಅಲ್ಲಿ ಸತ್ಸಂಗ ಕೂಡ ಆಗುತ್ತೆ. ಹೀಗೆ ನಮ್ಮ ಸಮಾಜದಲ್ಲಿ ಇದು ಒಂದು ಮಠ ಬೇಕಾಗಿತ್ತು, ಅದನ್ನು ನಮ್ಮ ಜಗದ್ಗುರುಗಳು ಅದನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ತುಂಬ ತುಂಬ ಚೆನ್ನಾಗಿ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿಯ ತನಕ ಇಲ್ಲಿ ಇತ್ತು, ಆದರೆ ಆದರೆ ವ್ಯವಸ್ಥಿತವಾಗಿ ಮಾಡೋದಕ್ಕೆ ಅಂತೇಳಿ ಅಂತ ಒಂದು ಶಕ್ತಿ ನಮ್ಮ ಸಮಾಜಕ್ಕೆ ಇರಲಿಲ್ಲ. ಈಗ ಆ ಶಕ್ತಿನ ತುಂಬೋದಿಕ್ಕೆ ಅಂತೇಳಿ ನಮ್ಮ ಜಗದ್ಗುರುಗಳು ಒಂದು ದಿಟ್ಟ ನಿಲುವನ್ನು ತಗೊಂಡು ನಮ್ಮ ಸಮಾಜಕ್ಕೆ ಆದಂತಹ ಅನ್ಯಾಯಗಳು, ನಮ್ಮ ಸಮಾಜಕ್ಕೆ ಉತ್ತರ ಭಾಗದಲ್ಲಿ ನೀವೇ ನೋಡಿದ್ದೀರಾ, ನಮ್ಮಲ್ಲಿ ಒಂದು ಮಠ ಕೂಡ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇರಲಿಲ್ಲ. ನಾಲ್ಕು ಜನ ಜನರ ಗುಂಪಿಗೆ ಸೇರಿಕೊಂಡು ಹೋಗೋದಕ್ಕೂ ಕೂಡ ಮಾಡ್ತಾ ಇರಲಿಲ್ಲ. ತುಂಬ ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ದಾರೆ ನಮ್ಮ ಜನಾಂಗದ ಜನಗಳು. ಅವರಿಗೆಲ್ಲ ಒಂದು ಒಳ್ಳೇದಾಗಬೇಕು. ಮತ್ತು ಇವತ್ತು ನೀವು ನೋಡಿದ್ದೀರಾ, ಬೆಂಗಳೂರಿನಲ್ಲಿ ಹೃದಯ ಭಾಗದಂತಹ ಯಾರೇ ಒಂದು ಕರ್ನಾಟಕ ಜ ಕರ್ನಾಟಕ ಜಿಲ್ಲೆಯಿಂದ ಬರುವಂತಹ ಜನರುಗಳಿಗೂ ಕೂಡ ಉಳ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇರಲಿಲ್ಲ. ಅಂದರೆ ಇತ್ತು, ಆದರೆ ಇಷ್ಟೊಂದು ಇರ್ತಾ ಇರಲಿಲ್ಲ. ಬಂದವರೆಲ್ಲ ಪಾಪ ಪ ಇವತ್ತೊಂದು ದಿವಸ ಒಂದು ಕೂಲಿ ಮಾಡಿ ಅವರು ಜೀವನ ಮಾಡುವಂಥವ್ರು. ನಮ್ಮ ಸಮಾಜ ಏಳಿಗೆ ಆಗಿರಲಿಲ್ಲ. ಇವತ್ತಿನ ದಿವಸ ಜಗದ್ಗುರುಗಳು ಒಂದು ಒಂದು ಒಳ್ಳೆಯ ಒಂದು ದಿಟ್ಟಿನ ತಗೊಂಡು ಇವತ್ತು ನಮ್ಮ ಹೃದಯ ಭಾಗದಲ್ಲಿ ನಮಗೊಂದು ಸಮಾಜ ಬೇಕು, ಮತ್ತು ನಮ್ಮ ಸಮಾಜ ಸಮಾಜದಲ್ಲಿರೋಂತಹ ಜನರುಗಳಿಗೆ ಪ್ರ ಓದೋದಕ್ಕಾಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ಅವಕಾಶಕ್ಕೆ ವಂಚಿತರಾಗಿದ್ದಂಥವ್ರಿಗೆ ಇವತ್ತೊಂದು ಆಶ್ರಯ ಆಗಬೇಕು ಅಂತೇಳಿ ನಮ್ಮ ಜಗದ್ಗುರುಗಳು ಹಿಂದೆ ಎರಡು ವರ್ಷದ ಹಿಂದೆನೇ ಇದನ್ನು ಗುದ್ಲಿ ಪೂಜೆನ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಕೈಯಿಂದ ಉದ್ ಗುದ್ಲಿ ಪೂಜೆನ ಮಾಡಿಸಿದ್ರು. ಈಗ ಅವ್ರ ಕೈಯಿಂದನೇ ಕು ಇವಾಗ ಅದನ್ನು ಲೋಕಾರ್ಪಣೆನ ಮಾಡಿಸ್ಬೇಕು ಅಂತ ಕೂಡ ಅವರೊಂದು ಇಚ್ಛೆನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಸರ್. ಸರ್, ನಮ್ಮ ಸಮುದಾಯದವರು ಮಾತ್ರನೇ ಅಲ್ಲ ಸರ್, ಇದು ಸಮುದಾಯಕ್ಕೆ ಅಂತಲೇ ಈಗ ನಿಮಗೆ ಗೊತ್ತು, ಸಮುದಾಯ ಅಂತಲೇ ಗುರುತಿಸ್ತಾರೆ. ಆದರೆ ಸಮುದಾಯ ಮಾತ್ರ ಇಲ್ಲಿ ಇಲ್ಲ. ಈಗ ನೋಡಿ, ಈಗ ನಾಳೆ ಉದ್ಘಾಟನೆ ಆಗಬೇಕಾದ್ರೆ ಎಲ್ಲ ಮಠಾಧೀಶರು ಕೂಡ ಕರೆದಿದ್ದಾರೆ. ನೀವು ಇನ್ವಿಟೇಷನ್ ನೋಡಿರ್ಬೋದು ಕೂಡ, ಎಲ್ಲ ಜಗದ್ಗುರು ಕೂಡ, ಎಲ್ಲ ಸಮಾಜದ ಜಗದ್ಗುರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜನರುಗಳಲ್ಲಿ ಹೇಳ್ಕೊಳ್ಳೋದು ಇಷ್ಟೇನೆ, ಎಲ್ಲರ ಹತ್ರನೂ ಕೇಳ್ಕೊಳ್ಳೋದು ಇಷ್ಟೇನೆ, ದಯಮಾಡಿ ಪ್ರತಿಯೊಬ್ಬರು ಕೂಡ ಬನ್ನಿ. ಮುಂದಿನ ದಿನಗಳಲ್ಲಿ ಈ ಒಂದು ಅವಕಾಶನ ಕಳ್ಕೋಬೇಡಿ. ಎಲ್ಲ ನಿಮ್ಮ ನಿಮ್ಮ ಒಂದು ಏನು ಕಷ್ಟ ಕಾರ್ಪಣ್ಯಗಳಿದೆ, ಈಗ ಮನೆನೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಹಾಗೆ ನಮಗೆ ಒಂದು ಮಠ ಬೇಕಾಗಿತ್ತು. ಏಕೆಂದರೆ ಮಠ ಪ್ರತಿಯೊಂದು ವಿಭಾಗದಲ್ಲೂ ಇದೆ, ಆದರೆ ವಿ ಬೆಂಗಳೂರಿನ ವಿಭಾಗದಲ್ಲಿ ಇರಲಿಲ್ಲ ಈ ಥರ ಒಂದು ಭವ್ಯವಾದ ಒಂದು ಮಠ. ಏಕೆಂದರೆ ನೋಡಿ, ಈಗ ಒಂದು ತಂದೆ ತಾಯಿ ಮನೆಗೆ ಬರಬೇಕು ಅಂದರೆ ತವ್ರ ಮನೆ ಇದ್ದಾಗೆ ಒಂದು ಮಠ ಅಂತಂದರೆ ಅಲ್ಲಿ ನಾವು ಏನು ಬೇಕಾದ್ರೂ ಕೇಳ್ಬೋದು. ಅಪ್ಪ ಅಮ್ಮನ ಹೇಗೆ ನಾವು ನಾವು ನಮ್ಮ ಮನೆಗಳಲ್ಲಿ ಕೇಳ್ತೀವಿ ಅದೇ ರೀತಿ ನಾವು ಕೇಳ್ಬೋದು. ಆ ರೀತಿಯಾಗಿ ನಮ್ಮ ಜಗದ್ಗುರುಗಳನ್ನ ನಾವು ಕೇಳ್ಬೋದು. ಏಕೆಂದರೆ ಏಕೆಂದರೆ ಜಗದ್ಗುರುಗಳು ಆ ರೀತಿಯಾಗಿ ಕಟ್ಟಿದ್ದಾರೆ. ಮತ್ತು ಇದಕ್ಕೆ ಹೆಸರು ಕೂಡ ಅಷ್ಟೇ ನೋಡಿ. ಇನ್ನೊಂದು ನಾನು ವಿಶೇಷವಾದ ಒಂದು ಗುಣನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಗದ್ಗುರುಗಳು ಎರಡು ವರ್ಷದ ಹಿಂದೆನೇ ಸ್ಟೇಜ್ ಮೇಲೆ ಹೇಳಿದ್ರು ನೋಡಿ, ಇದಕ್ಕೆ ನಾನು ಯಾವುದೇ ರೀತಿ ಸಹ ಸರ್ಕಾರದನ ಅನುದಾನಗಳನ್ನ ನಾನು ತಡ್ಕೊ ತಗೊಳ್ಳೋದಿಲ್ಲ, ಇದಕ್ಕೆ ಏನಿದ್ರು ಸಹ ಭಕ್ತರ ಅನುದಾನಗಳಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳಿದ್ರು. ಹಾಗೆ ಇದಕ್ಕೆ ಒಂದು ಭಕ್ತರ ಭಂಡಾರದ ಕುಟೀರ ಅಂತಾನೆ ಕೂಡ ಇದಕ್ಕೆ ನಾಮಕರಣ ಮಾಡಿದ್ದಾರೆ. ಆ ನಾಮಕರಣನ ನಾಳೆ ಐದು ಆರನೇ ತಾರೀಕು ಆರನೇ ತಾರೀಕು ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನ ಬಂಧುಗಳು ಇದನ್ನ ಅವಕಾಶನ ಉಪಯೋಗಿಸ್ಕೋಬೇಕು. ಹೆಚ್ಚಿನ ರೀತಿಯಲ್ಲಿ ಜನ ಬರಬೇಕು, ಬಂದು ಈ ಒಂದು ಸಮಾಜನ ಮುಂದೆ ತಗೊಂಬರೋಂಥ ಕೆಲಸಗಳನ್ನ ನಿಮ್ಮ ಕೈಲಿದೆ. ನಾಡಿನ ಸಮಸ್ತ ಜನಗಳ ಜನತೆಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಶೇಷವಾಗಿ ನಮ್ಮ ಮೈಸೂರಿನ ಮೈಸೂರು ಜಿಲ್ಲೆಯ ಜನರಲ್ಲಿ ನಾನು ಕೈ ಮುಗ್ದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಮತ್ತೊಂದು ವಿಶೇಷವಾದ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಈಗ ನೋಡಿ, ನಾಳಿದ್ದು ಆರನೇ ತಾರೀಕು ನಮ್ಮ ಮೊದಲನೆಯ ಗುರು ಜಗದ್ಗುರುಗಳು ಅಂದ್ರೆ ಶ್ರೀ ತಾರ ಅಂದ್ರೆ ಶ್ರೀ ತಾರಕಾನಂದಪುರಿ ಸ್ವಾಮೀಜಿರವರ ಹತ್ತೊಂಬತ್ತನೇ ವರ್ಷದ ಪುಣ್ಯಾರಾಧನೆ ಇದೆ. ಹಾಗಾಗಿ ಜಗದ್ಗುರುಗಳು ಅಂದಿನ ದಿನನೇ ನಮ್ಮ ಒಂದು ಸಮ ನಮ್ಮ ಒಂದು ಸಮಾಜದ ಮಠನ ಉದ್ಘಾಟನೆ ಮಾಡಬೇಕು ಅಂತೇಳಿ ಅವರ ಮನಸ್ಸಿಗೆ ಬಂದು ಅವರು ಇದನ್ನ ವಿಶೇಷವಾಗಿ ಅವತ್ತು ಇಟ್ಕೊಂಡಿದ್ದಾರೆ. ಅದಕ್ಕೆ ನಾಡಿನಾದ್ಯಂತ ಎಲ್ಲ ಜನಾಂಗದವರು ಕೂಡ ಬರ್ತಾ ಇದ್ದಾರೆ, ಎಲ್ಲ ಪಕ್ಷದವರು ಬರ್ತಾ ಇದ್ದಾರೆ, ಎಲ್ಲ ಜನಾಂಗದವರು ಬರ್ತಾ ಇದ್ದಾರೆ, ಮತ್ತೆ ಎಲ್ಲ ಸಮಾಜದ ಜಗದ್ಗುರುಗಳು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಭವ್ಯವಾದ ಒಂದು ದಿನನ ಮಾಡ್ತಾ ಇರೋದ್ರಿಂದ ತಾವೆಲ್ಲರೂ ಸಹ ಬಂದು ಇದನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಮನೆ ಮನವಿ ಮಾಡ್ತಾ ಇದ್ದೇನೆ.